ಬಿಬಿಎಂಪಿ ಇ ಖಾತಾ ಪಡೆಯೋದು ಈಗ ಇನ್ನಷ್ಟು ಸುಲಭ. ನಿಮ್ಮ ಬಳಿ ಮ್ಯಾನ್ಯುವಲ್ ಖಾತಾ ಇಲ್ದಿದ್ರೂ ಸಹ ನೀವೀಗ ಇ ಖಾತಾ ಪಡಿಬಹುದು. ಕಂಡೀಷನ್ ಏನಂದ್ರೆ ನಿಮ್ಮ ಆಸ್ತಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿರಬೇಕು ಅಷ್ಟೇ. ಈ ರೀತಿ ಆಸ್ತಿಗಳಿಗೆ ಇ ಖಾತಾ ಪಡೆಯೋಕೆ ಹೊಸ ವೆಬ್ಸೈಟ್ ಆರಂಭಿಸಲಾಗಿದ್ದು, B B M P dot Karnataka dot G O V dot in slash new khata ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಬೇಕಾಗಿದೆ. ಹಾಗಿದ್ರೆ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ವೆಬ್ಸೈಟ್ಗೆ ಭೇಟಿ ನೀಡಿದ ನಂತರ ನಿಮ್ಮ ಮೊಬೈಲ್ ಸಂಖ್ಯೆ, ಒಟಿಪಿ ಮೂಲಕ ಲಾಗಿನ್ ಆಗಿ. ಮೊದಲು ನಿಮ್ಮ ಬಳಿ ಬಿಬಿಎಂಪಿ ಖಾತೆ ಇದೆಯೇ, ತೆರಿಗೆ ಕಟ್ಟಿದ್ದೀರಾ ಅನ್ನೋದನ್ನ ದೃಢಪಡಿಸಿ. ನಿಮ್ಮ ಆಸ್ತಿಯ ವಿಧವನ್ನ ನಮೂದಿಸಿ. ನಿಮ್ಮ ಆಸ್ತಿಗೆ ಬಿಡಿಎ ಖಾತಾ ಇದೆಯೇ ಇಲ್ಲವೇ ಎಂಬುದನ್ನ ತಿಳಿಸಿ. ನಿಮ್ಮ ಆಸ್ತಿಯ ಜಿಪಿಎಸ್ ಲೊಕೇಶನ್ ಅನ್ನ ದೃಢಪಡಿಸಿ. ನಿಮ್ಮ ಆಸ್ತಿಯು ಬಿಬಿಎಂಪಿಯ ಯಾವ ಝೋನ್ನಲ್ಲಿದೆ, ಯಾವ ವಾರ್ಡ್ ವ್ಯಾಪ್ತಿಯಲ್ಲಿದೆ ಅನ್ನೋದನ್ನ ನಮೂದಿಸಿ. ನಿಮ್ಮ ಆಸ್ತಿಯ ವಿಳಾಸ, ಪಿನ್ ಕೋಡ್ ಮೊದಲಾದವುಗಳನ್ನ ಅಪ್ಲಿಕೇಶನ್ನಲ್ಲಿ ತುಂಬಿ. ನಿಮ್ಮ ಆಸ್ತಿಯ ರಿಜಿಸ್ಟರ್ ಡೀಡ್ ನಂಬರ್ ಅನ್ನ ನಮೂದಿಸಿ. ಇದರೊಂದಿಗೆ BESCOM R R number, B W S S B ಸಂಪರ್ಕ ಸಂಖ್ಯೆಯನ್ನ ಫಿಲ್ ಮಾಡಿ ಮತ್ತು ಅರ್ಜಿ ಸಲ್ಲಿಸಿ. ನೀವು ನೀಡಿರುವ ಮಾಹಿತಿಗಳು ಸರಿಯಾಗಿದ್ರೆ ಆದಷ್ಟು ಬೇಗನೆ ನಿಮ್ಮ ಕೈಗೆ ಈ ಖಾತಾ ಸೇರಲಿದೆ. ಇನ್ನೇಕೆ ತಡ? ಈಗಲೇ ಅರ್ಜಿ ಸಲ್ಲಿಸಿ ನಿಮ್ಮ ಈ ಖಾತಾವನ್ನ ಪಡೆಯಿರಿ.